ಮನುಷ್ಯ ಎಷ್ಟೇ ಬುದ್ಧಿವಂತ ಆಗಿದ್ದರು, ಎಷ್ಟೋ ಜ್ಞಾನಿ ಆಗಿದ್ದರೂ ಮನುಷ್ಯನ ಮೂಲನ ಇದುವರೆಗೂ ಕಂಡುಹಿಡಿಯೋಕ್ಕೆ ಸಾಧ್ಯನೇ ಆಗಿಲ್ಲ. ಆದರೆ ನಮ್ಮ ಜ್ಞಾನಿಗಳು ಮನುಷ್ಯನ ಮೂಲನ ಅರ್ಥ ಕಂಡುಹಿಡದೇ ಇರ್ಬೋದು. ಆದರೆ ಭಾರತ ದೇಶದ ಜ್ಞಾನಿಗಳು, ಈ ದೇಶದ ಹುಟ್ಟಿನ ಮಣ್ಣಲ್ಲಿ ಹುಟ್ಟಿರುವಂಥ ಋಷಿಮುನಿಗಳು, ಸಿದ್ಧರು, ಇವರೆಲ್ಲ ಮನುಷ್ಯನ ಮೂಲನ ಕಂಡುಹಿಡಿಯೋಕ್ಕಾಗದೇ ಇರ್ಬೋದು. ಆದರೆ ಮನುಷ್ಯನ ಮನಸ್ಸಿನ ಆಳವನ್ನು ಅರಿತಿದ್ದಾರೆ. ಆ ಮನಸ್ಸಿನ ಆಳವನ್ನು ಅರ್ತಿರೋದ್ರಿಂದಲೇ ನಮಗೆ ಈ ಕಾಲಜ್ಞಾನ, ಸಾವಿರಾರು ವರ್ಷದ ಇತಿಹಾಸ, ಜ್ಯೋತಿಷ್ಯ, ಮನುಷ್ಯನ ಬದುಕಿನ ಬ್ರಹ್ಮಾಂಡದಲ್ಲಿರೋ ಸತ್ಯ, ಇವನ್ನೆಲ್ಲ ಅವ್ರು ಕಂಡು ಇಟ್ಕೊಳ್ಳೋಕೆ ಸಾಧ್ಯ ಆಗಿದೆ. ಇದೆಲ್ಲದಕ್ಕೂ ಮನಸ್ಸೇ ಬೇಕು. ಮನುಷ್ಯ ಏನೇ ಸಾಧನೆ ಮಾಡಬೇಕಾದ್ರೂ ಮನಸ್ಸೇ ಬೇಕು. ಮನುಷ್ಯನಿಗೆ ಮನಸ್ಸನ್ನು ನಾವು ಸರಿ ಇಟ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ನಾವು ಏನು ಜೀವನದಲ್ಲಿ ಸಾಧನೆ ಮಾಡೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಜೀವನದಲ್ಲಿ ನಾವೆಷ್ಟೇ ಸಾಧನೆ ಮಾಡಿದ್ರು ಕೂಡ ನಮಗೆ ಗೊತ್ತಿಲ್ಲದಲೇ ಮನಸ್ಸು ನಮ್ಮನ್ನು ಕಟ್ಟಾಕ್ತಾನೆ ಇರುತ್ತೆ. ಆ ಕಟ್ಟಾಕೋದನ್ನು ತಪ್ಪಿಸ್ಕೊಂಡೇ ಜೀವನ ಮಾಡೋದೇ ಒಂದು ದೊಡ್ಡ ಸಾಹಸ. ಯಾವ ರೀತಿನಾದರೂ ಕಟ್ಟಾಕ್ಬೋದು, ಅದು ಅವರವರ ಅನುಭವಕ್ಕಂತ ಬಿಟ್ಟಂಥ ವಿಚಾರ. ಬಟ್ ಆದರೆ ಜೀವನ ಅನ್ನೋದು ಹೇಗೆ, ಏಕೆ, ಎಲ್ಲಿ, ಏನಾಗುತ್ತೆ ಯಾರಿಗೂ ಗೊತ್ತಿರೋಂಥ ಸತ್ಯ. ಆದರೆ ನಿಮ್ಮ ಮನಸ್ಸು ನಿಮ್ಮ ಕೈಯಲ್ಲೇ ಇರುತ್ತೆ. ಆ ನಿಮ್ಮ ಮನಸ್ಸನ್ನು ನೀವೇ ಸರಿಪಡಿಸ್ಕೊಂಡ್ರೆ ಅದು ನಿಮ್ಮನ್ನೇ ಉದ್ಧಾರ ಮಾಡುತ್ತೆ. ನಿಮ್ಮನ್ನು ಉದ್ಧಾರ ಮಾಡಲಿಕ್ಕೆ ಜಗತ್ತಲ್ಲಿರೋ ಯಾವ ವ್ಯಕ್ತಿಗಳು ಬೇಕಾಗಿಲ್ಲ. ಆದರೆ ನಿಮ್ಮನ್ನು ಉದ್ಧಾರ ಮಾಡಲಿಕ್ಕೆ ನಿಮ್ಮ ಮನಸ್ಸೊಂದೇ ಸಾಕು. ನಿಮ್ಮನ್ನು ಹಾಳು ಮಾಡಲಿಕ್ಕೂ ನಿಮ್ಮ ಮನಸ್ಸೇ ಸಾಕು. ಅದಕ್ಕೆ ನಿಮ್ಮ ಮನಸ್ಸನ್ನು ನೀವೇ ಸರಿಪಡಿಸ್ಕೊಂಡು, ನಿಮ್ಮ ದಾರಿನ ನೀವೇ ಹುಡುಕೊಂಡು, ನಿಮ್ಮ ಆಸೆನ ನೀವೇ ಪೂರೈಸ್ಕೊಂಡು ಜೀವನ ಮಾಡೋದು ತುಂಬ ಶ್ರೇಯಸ್ಸು. ಇದು ಯಾರು ಕೂಡ ಬಂದು ನಿಮ್ಮ ಮನಸ್ಸು ಹೇಗಿದೆ ಯಾರು ಕೇಳೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ನಿಮ್ಮ ಮನಸ್ಸನ್ನು ನೀವು ಸದಾ ನೋಡ್ತಾನೆ ಇರ್ತೀರ. ನಿಮ್ಮ ಮನಸ್ಸಿನ ಆಳನ್ನು ನೀವೇ ಅರ್ತಿರ್ತೀರ. ನಿಮ್ಮ ಮನಸ್ಸಿನ ಯೋಚನೆ ನೀವೇ ಮಾಡಿರ್ತೀರ. ಯಾಕೆಂದರೆ ಅದು ಮನಸ್ಸು ಹುಟ್ಟಿರೋದೇ ನಿಮ್ಮೊಳಗಡೆ. ನೀವೇ ಅದನ್ನು ಕಂಡುಹಿಡ್ಕೋಬೇಕು. ಇಲ್ಲಾಂದರೆ ಮನಸ್ಸನ್ನು ಮೀರಿದ ಒಬ್ಬ ಗುರು ಇದ್ದರೆ ಅವನು ನಿಮ್ಮನ್ನು ಸರಿಯಾದ ದಾರಿ ಕಟ್ಕೊಂಡು ಹೋಗ್ತಾನೆ. ಅದಕ್ಕೋಸ್ಕರ ಒಳ್ಳೆಯ ಗುರುವಿನ ಆಶ್ರಯ ಪಡೆದು ನಿಮ್ಮ ಮನಸ್ಸಿನ ಅರಿವನ್ನು ನೀವೇ ಮಾಡಿಕೊಂಡ್ರೆ ಈ ಜಗತ್ತಿಗೂ ಅನುಕೂಲ, ನಿಮಗೂ ಅನುಕೂಲ. ಜೈ ಗುರುದೇವ್. ತಿರುಚಿಟ್ರಂಬಲಂ. ಓಂ ಗುರುದೇವ್. ಶುಭಂ ಶುಭಂ ಶುಭಂ.